ಸೋಲು ಒಪ್ಕೊಂತ NDA, ಬಿಹಾರದಲ್ಲಿ ಗೆಲ್ಲೋದ್ಯಾರು? ಇವತ್ತು ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ. ದೆಹಲಿ ಸ್ಫೋಟದ ನಂತರ ಬಿಹಾರದಲ್ಲಿ ಕಟ್ಟೆಚ್ಚರ. ಎರಡು ಸಾವಿರದ ಇಪ್ಪತ್ತೈದರ ವಿಧಾನಸಭಾ ಚುನಾವಣೆಯ ಎರಡನೇ ಹಂತದಲ್ಲಿ ಬಿಹಾರದಲ್ಲಿ ಇವತ್ತು ಮತದಾನ ನಡೆಯುತ್ತಿದೆ. ನೂರ ಇಪ್ಪತ್ತೆರಡು ಕ್ಷೇತ್ರಗಳ ನಲವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಮತಗಟ್ಟೆಗಳಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾನ ಆರಂಭವಾಗಿದೆ. ಈ ಮತದಾನ ಸಂಜೆ ಐದರವರೆಗೆ ಮುಂದುವರಿಯಲಿದೆ. ಈ ಹಂತದಲ್ಲಿ ಒಟ್ಟಾರೆ ಫಲಿತಾಂಶದ ಮೇಲೆ ಪ್ರಭಾವ ಬೀರುವ ಹಲವಾರು ಪ್ರಮುಖ ಸ್ಥಾನಗಳು ಸೇರಿವೆ. ನವೆಂಬರ್ ಆರರಂದು ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ನಡೆದ ಮೊದಲ ಹಂತದಲ್ಲಿ ಬಿಹಾರ ರಾಜ್ಯ ತನ್ನ ಇತಿಹಾಸದಲ್ಲಿ ಅತಿ ಹೆಚ್ಚು ಶೇಕಡ ಅರವತ್ತೈದಕ್ಕಿಂತ ಹೆಚ್ಚಿನ ಮತದಾನವನ್ನು ದಾಖಲಿಸಿತ್ತು. ಆದರೆ ಚುನಾವಣೆಗೆ ಮೊದಲೇ NDA ಸೋಲನ್ನ ಒಪ್ಕೊಂತ ಅನ್ನೋ ಮಾತುಗಳು ಇದೀಗ ಕೇಳಿ ಬರ್ತೇವೆ. ಹಾಗಾದ್ರೆ ಬಿಹಾರದಲ್ಲಿ ಗೆಲ್ಲೋದ್ಯಾರು? ಎಕ್ಸಿಟ್ ಪೋಲ್ಗಳ ಭವಿಷ್ಯ ಯಾರ ಕಡೆ ಇದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ ವಿಧಾನಸಭಾ ಚುನಾವಣೆ ಸದ್ಯ ದೇಶದ ಗಮನ ಸೆಳೆಯುತ್ತಿರುವ ಚುನಾವಣೆ. ಇವತ್ತು ಈ ರಾಜ್ಯಕ್ಕೆ ಎರಡನೇ ಹಂತದ ಮತದಾನ ನಡೆಯುತ್ತಿದೆ. ಜೊತೆಗೆ ಇವತ್ತು ಸಂಜೆ ಎಕ್ಸಿಟ್ ಪೋಲ್ಗಳ ಭವಿಷ್ಯ ಹೊರಬೀಳಲಿದ್ದು, ಬಿಹಾರದ ಮತದಾರರು ಯಾರ ಪರ ಇದ್ದಾರೆ ಅನ್ನೋ ಭವಿಷ್ಯವನ್ನ ಬರೆಯಲಿದೆ. ಆದ್ರೆ ಅಂತಿಮ ಫಲಿತಾಂಶ ಇದೇ ನವೆಂಬರ್ ಹದಿನಾಲ್ಕರಂದು ಹೊರಬೀಳಲಿದ್ದು, ಎಲ್ಲರ ಗಮನ ಫಲಿತಾಂಶದ ಕಡೆ ನೆಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಬಿಹಾರದ ಮತದಾರರನ್ನ ಇವತ್ತು ಎರಡನೇ ಮತ್ತು ಅಂತಿಮ ಹಂತದ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಪ್ರಧಾನಿಗಳು, ಇವತ್ತು ಬಿಹಾರ ವಿಧಾನಸಭಾ ಚುನಾವಣೆಯ ಎರಡನೇ ಮತ್ತು ಅಂತಿಮ ಹಂತವಾಗಿದೆ. ಎಲ್ಲ ಮತದಾರರು ಉತ್ಸಾಹದಿಂದ ಭಾಗವಹಿಸಿ ಹೊಸ ದಾಖಲೆ ನಿರ್ಮಿಸಲು ಸಹಾಯ ಮಾಡಬೇಕು ಅಂತ ನಾನು ಕೋರುತ್ತೇನೆ. ಮೊದಲ ಬಾರಿಗೆ ಮತದಾರರಾಗಿರುವ ಯುವಜನರಿಗೆ ನಿಮ್ಮ ಮತ ಚಲಾಯಿಸಿ ಮತ್ತು ಇತರರನ್ನ ಅದೇ ರೀತಿ ಮಾಡಲು ಪ್ರೇರೇಪಿಸಿ ಅಂತ ಬರೆದುಕೊಂಡಿದ್ದಾರೆ. ಬಿಹಾರದಲ್ಲಿ ಇವತ್ತು ಚುನಾವಣೆ ನಡೆಯುತ್ತಿರುವ ಮಧ್ಯೆ ನಿನ್ನೆ ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟದ ಹಿನ್ನೆಲೆಯಲ್ಲಿ ಭದ್ರತಾ ಎಚ್ಚರಿಕೆ ನೀಡಲಾಗಿದೆ. ದೆಹಲಿಯ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಸಂಭವಿಸಿದ ಕಾರು ಸ್ಫೋಟದಲ್ಲಿ ಒಂಬತ್ತು ಜನರು ಮೃತಪಟ್ಟು ಹಲವಾರು ಜನರು ಗಾಯಗೊಂಡ ನಂತರ ಸೋಮವಾರ ರಾತ್ರಿ ಬಿಹಾರ ಪೊಲೀಸರು ರಾಜ್ಯಾದ್ಯಂತ ಭದ್ರತಾ ಸಲಹೆಯನ್ನು ಹೊರಡಿಸಿದ್ದಾರೆ. ಬಿಹಾರ ಉಪ ಮಹಾನಿರ್ದೇಶಕರು ಎಲ್ಲಾ ಹಿರಿಯ ಸೂಪರಿಂಟೆಂಡೆಂಟ್ಗಳು ಮತ್ತು ಪೊಲೀಸ್ ಸೂಪರಿಂಟೆಂಡೆಂಟ್ಗಳಿಗೆ ಹೆಚ್ಚಿನ ಜಾಗರೂಕತೆಯನ್ನ ಕಾಯ್ದುಕೊಳ್ಳಲು ಮತ್ತು ಜಿಲ್ಲೆಯಲ್ಲಿ ಗಸ್ತು ತಿರುಗುವಂತೆ ನಿರ್ದೇಶಿಸಿದ್ದಾರೆ. ಬಿಹಾರ ಇವತ್ತು ಚುನಾವಣೆಗೆ ಸಜ್ಜಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಸೂಚನೆ ಬಂದಿದ್ದು, ಯಾವುದೇ ಅಹಿತಕರ ಘಟನೆಗಳನ್ನು ತಡೆಗಟ್ಟಲು ಅಧಿಕಾರಿಗಳು ಹೆಚ್ಚಿನ ಎಚ್ಚರಿಕೆ ವಹಿಸಿದ್ದಾರೆ. NDA ಸೋಲನ್ನು ಒಪ್ಪಿಕೊಂಡಿದೆ. ಸರ್ಕಾರಿ ನಿವಾಸಗಳನ್ನು ತೊರೆಯುತ್ತಿದ್ದಾರೆ. Congress ಮುಖಂಡ ಅಚ್ಚರಿಯ ಭವಿಷ್ಯ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಫಲಿತಾಂಶ ಪ್ರಕಟವಾಗುವುದಕ್ಕೂ ಮುನ್ನವೇ NDA ಸೋಲನ್ನು ಒಪ್ಪಿಕೊಂಡಿದೆ. ಆಡಳಿತ ಪಕ್ಷಗಳ ನಾಯಕರು ತಮ್ಮ ಅಧಿಕೃತ ನಿವಾಸಗಳನ್ನು ಖಾಲಿ ಮಾಡಲು ಆರಂಭಿಸಿದ್ದಾರೆ ಅಂತೇಳಿ Congress ಹಿರಿಯ ನಾಯಕ PawanKhera ಹೇಳಿದ್ದಾರೆ. ಮೊನ್ನೆ ಪಾಟ್ನಾದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದ ಅವರು, NDA ನಾಯಕರ ಸೂಚನೆ ಮೇರೆಗೆ ಅಧಿಕಾರಿಗಳು NDA ಸೋಲನ್ನ ಗ್ರಹಿಸಿದ್ದಾರೆ, ಪ್ರಮುಖ ಕಡತಗಳನ್ನು ಸ್ಥಳಾಂತರ ಮಾಡುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಗುರುವಾರ ನಡೆದ ಮೊದಲ ಹಂತದ ಮತದಾನದಲ್ಲಿ ಜನರು Mahagathbandhan ಪರವಾಗಿ ತೋರಿಸಿರುವ ಉತ್ಸಾಹವನ್ನ ಕಂಡು NDA ನಾಯಕರು ತಮ್ಮ ಸೋಲನ್ನ ಒಪ್ಪಿಕೊಂಡಿದ್ದಾರೆ. ಹಾಲಿ ಸರ್ಕಾರದ ಡಿಸಿಎಂ ಮತ್ತು ಅನೇಕ ಸಚಿವರು ತಮ್ಮ ನಿವಾಸಗಳನ್ನ ಖಾಲಿ ಮಾಡಲು ಮುಂದಾಗಿದ್ದಾರೆ ಎಂದಿದ್ದಾರೆ. ಅಷ್ಟೇ ಅಲ್ಲ, NDA ಸರ್ಕಾರದ ಇಬ್ಬರು ಉಪಮುಖ್ಯಮಂತ್ರಿಗಳು ಸೇರಿದಂತೆ ಹನ್ನೆರಡು ಸಚಿವರು ಈ ಬಾರಿಯ ಚುನಾವಣೆಯಲ್ಲಿ ಸೋಲುತ್ತಾರೆ. NDA ಹೀನಾಯವಾಗಿ ಅಧಿಕಾರ ಕಳೆದುಕೊಳ್ಳುತ್ತೆ ಅಂತೇಳಿ ಅವರು ಭವಿಷ್ಯ ಹೇಳಿದ್ದಾರೆ. ಇನ್ನ ಇವತ್ತು ಮೊದಲ ಹಂತದ ಮತದಾನಕ್ಕಿಂತ ಹೆಚ್ಚಿನ ಮತದಾನವಾಗುವ ನಿರೀಕ್ಷೆ ಇದೆ. ಮಹಿಳಾ ಮತದಾರರು ಬದಲಾವಣೆಯ ರಾಜಕೀಯ ಗಾಳಿ ಬೀಸುತ್ತದೆಯೋ ಇಲ್ಲವೋ ಎಂಬುದನ್ನು ನಿರ್ಧರಿಸುವ ಸಾಧ್ಯತೆ ಇದೆ. ಟಿಎನ್ಐಇ ಜೊತೆ ಮಾತನಾಡಿದ ಆಡಳಿತ ಮತ್ತು ವಿರೋಧ ಪಕ್ಷಗಳ ನಾಯಕರು ಎರಡನೇ ಹಂತದ ಫಲಿತಾಂಶಗಳು ಹೆಚ್ಚಾಗಿ ಮಹಿಳಾ ಮತದಾನದ ಮೇಲೆ ಅವಲಂಬಿತವಾಗಿದೆ ಎಂದಿದ್ದಾರೆ. ಇದು ಮೊದಲ ಹಂತದ ಮತದಾನದಲ್ಲಿ ದಾಖಲಾದ ಮತದಾನಕ್ಕಿಂತ ಹೆಚ್ಚಾಗಿರುತ್ತೆ ಅಂತ ನಿರೀಕ್ಷಿಸಲಾಗಿದೆ. ಬಿಹಾರ ಮತದಾರರಲ್ಲಿ ಸುಮಾರು ಶೇಕಡ ನಲವತ್ತೆರಡಕ್ಕಿಂತ ಹೆಚ್ಚಿನ ಮಹಿಳೆಯರಿದ್ದಾರೆ. ಏಳು ಪಾಯಿಂಟ್ ನಾಲ್ಕು ಮೂರು ಕೋಟಿ ನೋಂದಾಯಿತ ಮತದಾರರಲ್ಲಿ ಸುಮಾರು ಮೂರು ಪಾಯಿಂಟ್ ಐದು ಕೋಟಿ ಮಹಿಳೆಯರಿದ್ದು, ಇತ್ತೀಚೆಗೆ ನಡೆದ ಮೊದಲ ಹಂತದ ಮತದಾನದಲ್ಲಿ ಪ್ರಭಾವಶಾಲಿ ಗುಂಪಾಗಿ ಹೊರಹೊಮ್ಮಿದ್ದಾರೆ. ಎರಡು ಸಾವಿರದ ಹತ್ತರಿಂದ ಅವರ ಮತದಾನವು ನಿರಂತರವಾಗಿ ಪುರುಷರಿಗಿಂತ ಹೆಚ್ಚಾಗಿದ್ದು, ಇದು ರಾಜ್ಯದ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸಿದೆ. ನವೆಂಬರ್ ಆರರಂದು ನಡೆದ ಮೊದಲ ಹಂತದ ಮತದಾನದಲ್ಲಿ ಒಟ್ಟಾರೆ ಶೇಕಡ ಅರವತ್ತೈದು ಪಾಯಿಂಟ್ ಎಂಟರಷ್ಟು ಮತದಾನವಾಗಿದೆ. ಈ ಚುನಾವಣೆಯಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾಗಿ ಚುನಾವಣಾ ಆಯೋಗ ತಿಳಿಸಿದೆ. ಎರಡು ಮೈತ್ರಿಗಳು ನೀಡಿರುವ ಕಲ್ಯಾಣ ಭರವಸೆಗಳನ್ನು ಮಹಿಳೆಯರು ಎಷ್ಟು ಸುಲಭವಾಗಿ ಸ್ವೀಕರಿಸುತ್ತಾರೆ ಎಂಬುದರ ಮೇಲೆ ಬಿಹಾರ ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ನಿಂತಿದೆ. ಯಾಕಂದ್ರೆ ಮಹಿಳೆಯರು ಹೆಚ್ಚಾಗಿ ಹಣ ವರ್ಗಾವಣೆ, ಶಿಕ್ಷಣಕ್ಕೆ ಸಹಾಯಧನ, ಮದ್ಯ ನಿಷೇಧಿಸುವಂತಹ ಪ್ರಯೋಜನಗಳ ಮೇಲೆ ಒಲವು ಹೊಂದುವ ಸಾಧ್ಯತೆ ಇದೆ ಅನ್ನೋದನ್ನ ಸಮೀಕ್ಷೆಗಳು ತಿಳಿಸಿವೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಮಹಿಳಾ ಮತದಾರರು ಖಂಡಿತವಾಗಿಯೂ ಆಡಳಿತಾರೂಢ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಮತ್ತು ವಿರೋಧ ಪಕ್ಷ Mahagathbandhan ಎರಡರ ಭವಿಷ್ಯವನ್ನ ನಿರ್ಧರಿಸುವ ಒಂದು ಭಾಗವಾಗಿದ್ದಾರೆ ಅಂತೇಳಿ ಪಾಟ್ನಾ ಮೂಲದ ರಾಜಕೀಯ ವಿಶ್ಲೇಷಕ ಡಾಕ್ಟರ್ ರವಿ ಕೆ ಸಿನ್ಹಾ ಹೇಳಿದ್ದಾರೆ. ಒಂದು ತಿಂಗಳ ಕಾಲ ನಡೆದ ಪ್ರಚಾರಗಳಲ್ಲಿ ಎರಡು ರಾಜಕೀಯ ಮೈತ್ರಿಕೂಟಗಳು ಈ ನಿರ್ಣಾಯಕ ಲಿಂಗ ಆಧಾರಿತ ಮತ ಬ್ಯಾಂಕ್ ಅನ್ನ ಒಲಿಸಿಕೊಳ್ಳಲು ಇನ್ನಿಲ್ಲದಂತೆ ಪ್ರಯತ್ನ ನಡೆಸಿವೆ. ಅವರ ಬೆಂಬಲ ಗಳಿಸಲು ಎಲ್ಲ ರೀತಿಯ ಭರವಸೆ ನೀಡಲಾಗಿದೆ. NDA ನೇತೃತ್ವದ ಮುಖ್ಯಮಂತ್ರಿ NitishKumar ಅವರ ಸರ್ಕಾರ ಇತ್ತೀಚೆಗೆ ಮಹಿಳಾ ರೋಜ್ಗಾರ್ ಯೋಜನೆಯಡಿ ಎರಡು ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳ ನೇರ ನಗದು ವರ್ಗಾವಣೆ ಯೋಜನೆಯನ್ನು ಘೋಷಿಸಿದ್ರು ಮತ್ತು ಮನೆಯ ಸ್ಥಿರತೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿದ್ದು ಹಣವನ್ನ ನೇರವಾಗಿ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡಲಾಗಿದೆ. ಅವರು ಪ್ರಚಾರದ ಸಮಯದಲ್ಲಿ ಮೌನವಾಗಿದ್ರು. ಮೊದಲ ಹಂತದಲ್ಲಿ ಮತಗಟ್ಟೆಯಲ್ಲಿ ಗಮನಾರ್ಹ ಛಾಪು ಮೂಡಿಸಿದ್ದಾರೆ. ಅಂತಿಮ ಫಲಿತಾಂಶವನ್ನು ರೂಪಿಸುವಲ್ಲಿ ಮತ್ತೆ ನಿರ್ಣಾಯಕ ಪಾತ್ರ ವಹಿಸುವ ನಿರೀಕ್ಷೆ ಇದೆ. RJD ನೇತೃತ್ವದ Mahagathbandhan ಅಧಿಕಾರಕ್ಕೆ ಬರದಂತೆ ತಡೆಯಲು ಜಂಗಲ್ ರಾಜನ್ನ ಮತದಾರರಿಗೆ ನೆನಪಿಸಲು NDA ಪ್ರಯತ್ನಿಸಿದೆ. ಆ ಸಮಯದಲ್ಲಿ ಮಹಿಳೆಯರು ಅಸುರಕ್ಷಿತರಾಗಿದ್ರು. ಆರ್ಥಿಕ ನೆರವು ಮತ್ತು ಭಯದ ಅಂಶ ಎರಡೂ ಈ ಬಾರಿಯ ಚುನಾವಣೆಗಳ ಮೇಲೆ ಹೆಚ್ಚು ಪ್ರಭಾವ ಬೀರಿದೆ ಅಂತೇಳಿ ಬಿಹಾರದ ಕೆಲವು ಮತದಾರರು ಹೇಳ್ತಿದ್ದಾರೆ. ಅದೇನೇ ಇದ್ರೂ ನವೆಂಬರ್ ಹದಿನಾಲ್ಕರಂದು ಪ್ರಕಟವಾಗುವ ಚುನಾವಣಾ ಫಲಿತಾಂಶದಲ್ಲಿ ಇದೆಲ್ಲವೂ ಗೊತ್ತಾಗಲಿದೆ. ಹೀಗೆ ರಾಜಕೀಯ ಪಡಸಾಲೆಯಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮತ್ತು ಚರ್ಚೆಗಳಿಗೆ ಕಾರಣವಾಗಿದೆ. ಆದ್ರೆ Congress ಪಕ್ಷವು ರಾಜ್ಯದಲ್ಲಿ Mahagathbandhan ಸರ್ಕಾರ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಹೇಳಿದೆ. ಅಧಿಕಾರಕ್ಕೆ ಬಂದ ತಕ್ಷಣ ತಮ್ಮ ಭರವಸೆಗಳನ್ನು ಈಡೇರಿಸೋದಾಗಿ Congress ಹೇಳ್ಕೊಂಡಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಪ್ಪತ್ತು ವರ್ಷಗಳ ನಿರಾಸೆಯ ಆಡಳಿತದಿಂದ ಬಿಹಾರವನ್ನ Mahagathbandhan ಸರ್ಕಾರ ಮುಕ್ತಗೊಳಿಸಲಿದೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಮತಕಳ್ಳತನ ನಡೆಯದಿದ್ರೆ Mahagathbandhan ಸರ್ಕಾರ ರಚನೆಯಾಗಲಿದೆ ಅಂತ ಹೇಳಿದ್ದಾರೆ.
ಈಗ ವಲಸೆ ನಿಲ್ಲುತ್ತೆ, ಯುವಕರ ಭವಿಷ್ಯದ ಕತ್ತಲು ದೂರವಾಗುತ್ತೆ, ಪ್ರತಿ ಮನೆಯು ಉಜ್ವಲ ನಾಳೆ ಕಾಣುತ್ತದೆ. ನಾವು ಅನ್ಯಾಯವನ್ನ ಕೊನೆಗಾಣಿಸಿ ಸಾಮಾಜಿಕ ನ್ಯಾಯದೊಂದಿಗೆ ಬಿಹಾರವನ್ನ ಪರಿವರ್ತಿಸುತ್ತೇವೆ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. Mahagathbandhan ಕೊಟ್ಟ ಭರವಸೆಗಳೇನು? ದಲಿತರು, ಮಹಾದಲಿತರು, ಬುಡಕಟ್ಟು ಜನಾಂಗದವರು, ಹಿಂದುಳಿದವರು, ಅತಿ ಹಿಂದುಳಿದವರು, ಆರ್ಥಿಕವಾಗಿ ದುರ್ಬಲರಾದವರು ಮತ್ತು ಅಲ್ಪಸಂಖ್ಯಾತರು ತಮ್ಮ ಹಕ್ಕುಗಳನ್ನು ಪಡೆಯುತ್ತಾರೆ. ಮಹಿಳೆಯರು, ರೈತರು, ಯುವಕರು ಸಮಾಜದ ಪ್ರತಿಯೊಂದು ವರ್ಗದ ಆರ್ಥಿಕ ಅಭಿವೃದ್ಧಿಯನ್ನು ಅನುಭವಿಸುತ್ತೆ ಅಂತೇಳಿ ಖರ್ಗೆ ಹೇಳಿದ್ದಾರೆ. ಬಿಹಾರದ ಜನತೆ ರಾಜ್ಯದ ಮುಖವನ್ನ ಬದಲಾಯಿಸಲು ಹೊರಟಿದ್ದಾರೆ. ನಾವು ಬಿಹಾರದ ವೈಭವವನ್ನ ಪುನರ್ಸ್ಥಾಪಿಸುತ್ತೇವೆ, ನಾವು ಭರವಸೆ ನೀಡುತ್ತೇವೆ, ನಾವು ಅದನ್ನ ಸಾಧ್ಯವಾಗಿಸುತ್ತೇವೆ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. Congress ಪ್ರಧಾನ ಕಾರ್ಯದರ್ಶಿ, ಸಂವಹನ ಉಸ್ತುವಾರಿ ಜೈರಾಮ್ ರಮೇಶ್ ಅವರು ಈ ಬಾರಿ ಬಿಹಾರದಲ್ಲಿ Mahagathbandhan ಸರ್ಕಾರ ಖಚಿತ ಅಂತ ಹೇಳಿದ್ದಾರೆ. ಅವರು ಅಧಿಕಾರಕ್ಕೆ ಬಂದ ತಕ್ಷಣ Mahagathbandhan ನ ಐದು ವರ್ಷಗಳ ಬಿಹಾರದ ಭರವಸೆಗಳನ್ನ ಜಾರಿಗೆ ತರಲಾಗುವುದು ಅಂತಾನು ಹೇಳಿದ್ದಾರೆ. ಜೈರಾಮ್ ರಮೇಶ್ ಅವರು Mahagathbandhan ನ ಇಪ್ಪತ್ತು ಭರವಸೆಗಳನ್ನ ಪಟ್ಟಿ ಮಾಡಿದ್ರು. ಅವುಗಳಲ್ಲಿ ಬಿಹಾರದ ಪ್ರತಿ ಮನೆಯಲ್ಲೂ ಸರ್ಕಾರಿ ಉದ್ಯೋಗ, ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರದ ಐನೂರು ರೂಪಾಯಿ ಸಹಾಯಧನ, ಇನ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್, ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್, ಮಹಿಳೆಯರಿಗೆ ಉಚಿತ ಬಸ್ ಸೇವೆ, ಜೀವಿಕಾ ಅಕ್ಕಗಳಿಗೆ ಮೂವತ್ತು ಸಾವಿರ ಸಂಬಳ, ಹಿರಿಯ ನಾಗರಿಕರಿಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಪಿಂಚಣಿ, ಅಂಗವಿಕಲರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಮತ್ತು ಇಪ್ಪತ್ತೈದು ಲಕ್ಷದವರೆಗಿನ ಉಚಿತ ವೈದ್ಯಕೀಯ ಚಿಕಿತ್ಸೆ ಸೇರಿವೆ. ಪತ್ರಕರ್ತರಿಗೆ ವಸತಿ ನಿಲಯಗಳು ಮತ್ತು ಉಚಿತ ವೈದ್ಯಕೀಯ ಚಿಕಿತ್ಸೆ ಇದೆ. ಅದೇ ರೀತಿ ವಕೀಲರಿಗೆ ಹತ್ತು ಲಕ್ಷ ಜೀವ ವಿಮೆ ಮತ್ತು ಹದಿನೈದು ಲಕ್ಷ ಆರೋಗ್ಯ ವಿಮೆ ಇದೆ. ಸರ್ಕಾರಿ ನೌಕರರಿಗೆ ಹಳೆಯ ಪಿಂಚಣಿ ಯೋಜನೆ ಜಾರಿ ಮಾಡಲಾಗ್ತಿದೆ. ರೈತರ ಉತ್ಪನ್ನಗಳಿಗೆ ಖಾತರಿ ಬೆಂಬಲ ಬೆಲೆ ಮತ್ತು ಕೃಷಿಗೆ ಇಪ್ಪತ್ನಾಲ್ಕು ಗಂಟೆ ಉಚಿತ ವಿದ್ಯುತ್ ಒದಗಿಸುವ Mahagathbandhan ಭರವಸೆಗಳನ್ನ ಜೈರಾಮ್ ರಮೇಶ್ ಎತ್ತಿ ತೋರಿಸಿದ್ರು. ಬಿಹಾರ ವಿಧಾನಸಭಾ ಚುನಾವಣೆಗಳು ನವೆಂಬರ್ ಆರು ಮತ್ತು ಹನ್ನೊಂದರಂದು ಎರಡು ಹಂತಗಳಲ್ಲಿ ನಡೆಯುತ್ತಿವೆ ಮತ್ತು ಫಲಿತಾಂಶ ನವೆಂಬರ್ ಹದಿನಾಲ್ಕರಂದು ಪ್ರಕಟವಾಗಲಿದೆ. RJD, Congress ಮತ್ತು ಎಡಪಕ್ಷಗಳನ್ನ ಒಳಗೊಂಡಿರುವ ವಿರೋಧ ಪಕ್ಷ ಇಂಡಿಯಾ ಬ್ಲಾಕ್ RJD ನಾಯಕ TejashwiYadav ಅವರನ್ನ ತಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಿಸಿದೆ. Mahagathbandhan ನ ಪ್ರಮುಖ ಭರವಸೆಗಳಲ್ಲಿ ಒಂದಾದ ಪ್ರತಿ ಮನೆಗೂ ಉದ್ಯೋಗ, ಮಹಿಳೆಯರಿಗೆ ಆರ್ಥಿಕ ನೆರವು, ಉಚಿತ ವಿದ್ಯುತ್, ಅಗ್ಗದ ಗ್ಯಾಸ್ ಸಿಲಿಂಡರ್, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಜೀವಿಕಾ ಅಕ್ಕಗಳಿಗೆ ಉತ್ತಮ ಸಂಬಳ, ಹಿರಿಯ ನಾಗರಿಕರು ಮತ್ತು ಅಂಗವಿಕಲರಿಗೆ ಪಿಂಚಣಿ ಮತ್ತು ಉಚಿತ ವೈದ್ಯಕೀಯ ಚಿಕಿತ್ಸೆಗಳು ಜನಸಾಮಾನ್ಯರ ಗಮನ ಸೆಳೆದಿವೆ. ಮೀಸಲಾತಿ ಹೆಚ್ಚಳ, ದೌರ್ಜನ್ಯ ತಡೆ, ಭೂಮಿ ಹಂಚಿಕೆ ಮತ್ತು ಸಹಾರಾ ನಿಧಿ ವಸೂಲಾತಿ ಮುಂತಾದವುಗಳು ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಅಭಿವೃದ್ಧಿಯ ಮೇಲೆ Mahagathbandhan ನ ಗಮನವನ್ನು ತೋರಿಸುತ್ತವೆ. ರೈತರು, ಪತ್ರಕರ್ತರು, ವಕೀಲರು ಮತ್ತು ಸರ್ಕಾರಿ ನೌಕರರ ಹಿತಾಸಕ್ತಿಗಳನ್ನು ಕಾಪಾಡುವ ಭರವಸೆಗಳು ಸಹ ಮಹತ್ವವಾಗಿವೆ. ಈ ಎಲ್ಲ ಭರವಸೆಗಳ ಅನುಷ್ಠಾನವು ಬಿಹಾರ ಅಭಿವೃದ್ಧಿಗೆ ಹೊಸ ದಿಕ್ಕನ್ನ ನೀಡುತ್ತೆ ಅಂತೇಳಿ Mahagathbandhan ವಿಶ್ವಾಸ ವ್ಯಕ್ತಪಡಿಸಿದೆ. ಹಾಗಾದ್ರೆ ಬಿಹಾರ ಮತದಾರರ ಯಾರ ಕೈ ಹಿಡಿಯುತ್ತಾನೆ? Congress ನ ಈ ಭರವಸೆಗಳಿಗೆ ನಿಜಕ್ಕೂ ಬೆಲೆ ಸಿಗುತ್ತಾ? ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.